ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ Drustibottu ಧಾರಾವಾಹಿಯಲ್ಲಿ ಅರ್ಪಿತಾ ಹಾಗೂ Vijay surya ಅವರು ನಾಯಕ ನಾಯಕಿಯಾಗಿ ನಟಿಸುತ್ತಿದ್ದು, ಈಗ Drustibottu ಧಾರಾವಾಹಿಯಿಂದ ನಟ Vijay surya ಅವರು ಹೊರನಡೆದಿದ್ದಾರೆ. ಹೌದು, ನಟ Vijay surya ಅವರು ಅಗ್ನಿಸಾಕ್ಷಿ ಸೀರಿಯಲ್ನ ಮೂಲಕ ಖ್ಯಾತಿ ಗಳಿಸಿದವರು. ಈ ಬಳಿಕ ಇವರು ಲಕ್ಷ್ಮೀ ಬಾರಮ್ಮ, ನಮ್ಮ ಲಚ್ಚಿ, ಪ್ರೇಮಲೋಕ ಹಾಗೆ ಕ್ರೇಜಿ ಲೋಕ, ಇಷ್ಟಕಾಮ್ಯ ಹಾಗೆ ಗಾಳಿಪಟ ಎನ್ನುವ ಸಿನಿಮಾದಲ್ಲೂ ಸಹ ನಟಿಸಿರುತ್ತಾರೆ. ಹೌದು, ಹಲವಾರು ಸೀರಿಯಲ್ ಹಾಗೂ ಸಿನಿಮಾಗಳಲ್ಲಿ ನಟಿಸುವ ಮೂಲಕ ಖ್ಯಾತಿ ಗಳಿಸಿರುವ Vijay surya ಅವರು ಈಗ ಸದ್ಯ Drustibottu ಧಾರಾವಾಹಿಯಲ್ಲಿ ಲೀಡ್ ರೋಲಲ್ಲಿ ನಟಿಸುತ್ತಿದ್ದು, ಈಗ ಈ ಧಾರಾವಾಹಿಯಿಂದ Vijay surya ಅವರು ಹೊರನಡೆದಿದ್ದಾರೆ. ಹಾಗಾದ್ರೆ Vijay surya ಅವರು Drustibottu ಧಾರಾವಾಹಿಯಿಂದ ಹೊರನಡೆಯಲು ಕಾರಣ ಏನು ಎಂದು ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಸದ್ಯ Drustibottu ಧಾರಾವಾಹಿಯಿಂದ ನಟ Vijay surya ಅವರು ಹೊರನಡೆದಿದ್ದು, ಇದಕ್ಕೆ ಕಾರಣ ಏನು ಎಂದು ನೋಡೋದಾದ್ರೆ, ಇದೇ ಸೆಪ್ಟೆಂಬರ್ 28ರಿಂದ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬಿಗ್ ಬಾಸ್ ಸೀಸನ್ 12 ಆರಂಭವಾಗುತ್ತಿದ್ದು, ಬಿಗ್ ಬಾಸ್ ಸೀಸನ್ 12ರ ಪ್ರಸಾರಕ್ಕೆ ಸಮಯ ಮಾಡಿಕೊಡುವ ಸಲುವಾಗಿ ಕಲರ್ಸ್ ಕನ್ನಡದ ಎರಡು ಜನಪ್ರಿಯ ಧಾರಾವಾಹಿಗಳನ್ನು ಅಂತ್ಯಗೊಳಿಸಲಾಗುತ್ತಿದೆ. ಅದರಲ್ಲಿ Drustibottu ಧಾರಾವಾಹಿ ಸಹ ಒಂದಾಗಿದ್ದು, ಈ ಕಾರಣದಿಂದಾಗಿ ಸಹ Vijay surya ಅವರು Drustibottu ಧಾರಾವಾಹಿಯಿಂದ ಹೊರನಡೆದಿದ್ದಾರೆ. ಹಾಗೆ Vijay surya ಅವರು ಈ ಬಾರಿಯ ಬಿಗ್ ಬಾಸ್ ಸೀಸನ್ 12ಕ್ಕೆ ಸಹ ಎಂಟ್ರಿ ಕೊಡುವ ಸಾಧ್ಯತೆ ಇದ್ದು, ಇದು ಸಹ Vijay surya ಅವರು Drustibottu ಧಾರಾವಾಹಿಯಿಂದ ಹೊರನಡೆಯಲು ಕಾರಣವಾಗಿರುತ್ತದೆ. ಹೌದು, Vijay surya ಅವರಿಗೆ ಹಲವಾರು ವರ್ಷಗಳಿಂದ ಬಿಗ್ ಬಾಸ್ ಕಾರ್ಯಕ್ರಮದಿಂದ ಆಫರ್ಗಳು ಬರುತ್ತಿದೆ. ಆದರೆ Vijay surya ಅವರೇ ಬಿಗ್ ಬಾಸ್ಗೆ ಬರಲು ಮನಸ್ಸು ಮಾಡಿರಲಿಲ್ಲ. ಆದರೆ ಈ ಬಾರಿ Vijay surya ಅವರು ಬಿಗ್ ಬಾಸ್ಗೆ ಬರಲು ಒಪ್ಪಿಗೆ ನೀಡಿದಾರಂತೆ. ಇದು ಸಹ Vijay surya ಅವರು Drustibottu ಧಾರಾವಾಹಿಯಿಂದ ಹೊರನಡೆಯಲು ಕಾರಣವಾಗಿರುತ್ತದೆ. ಆದ್ದರಿಂದ ನಟ Vijay surya ಅವರು Drustibottu ಧಾರಾವಾಹಿಯಿಂದ ಹೊರನಡೆದಿರುವ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆ ಯಾರೆಲ್ಲ Vijay surya ಅವರನ್ನ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನೋಡಲು ಬಯಸುತ್ತೀರೋ ಅವರೆಲ್ಲ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.